ಹಲೋ ಫ್ರೆಂಡ್ಸ್, ನಮಸ್ಕಾರ and welcome back to Lachus Parapancha. So ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಈ ಒಂದು ವ್ಲಾಗ್ ಏನಪ್ಪ ಅಂತ ಅಂದರೆ, ನಮ್ಮ ಲಡ್ಡು ಮಾದು ನಾಮಕರಣ ಹಿಂದಿನ ದಿವಸ ಏನೆಲ್ಲ ಪ್ರಿಪ್ರೇಷನ್ಸ್ ಇತ್ತು, ಲೈಕ್ ಎಲ್ಲ ಹೋಗೋದು ತರೋದು ಅದು ಇದು ಅಂದ್ಕೊಂಡು, ಹಾಗೂ ನಾಮಕರಣ ದಿವಸ ಏನೆಲ್ಲ ಪ್ರಿಪ್ರೇಷನ್ಸ್ ನಡೀತಾ ಇತ್ತು, ಡೆಕೋರೇಷನ್ನೇ ಆಗಿರಲಿ, ಸಾಮಾನು ತರೋದು, ಪ್ರತಿಯೊಂದೂ ಈ ಒಂದು ವ್ಲಾಗಲ್ಲಿ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ನನಗೆ ತುಂಬ ಜನ ಇದು ಸಹ ಹೇಳಿದ್ದೀರಾ, ನಾನು ಲಾಸ್ಟ್ ವ್ಲಾಗಲ್ಲಿ ಲಡ್ಡು ಮಾದು ಡ್ರೆಸ್ ರಿವೀಲ್ ಮಾಡಿದ್ನ, ಸೊ ಅಂಗಡಿದು ಹೆಸರು ಹೇಳಿ ಎಲ್ಲಿ ಬರುತ್ತೆ ಅಂತ. ಸೊ ಅದನ್ನು ನಾನು ನಿಮಗೆ ಹೇಳ್ತೀನಿ. ಸೊ ಕಂಪ್ಲೀಟಾಗಿ ನೋಡಿ. ಆ್ಯಂಡ್ ಡೆಕೋರೇಷನ್ ಯಾವ ಥರ ಬಂದಿದೆ ಅಂತ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಡೆಕೋರೇಷನ್ ಪ್ರೈಸ್ ಆಗಿರಲಿ, ಯಾರ ಥರ ಕಾಂಟ್ಯಾಕ್ಟ್ ಮಾಡಿದ್ದು ಪ್ರತಿಯೊಂದು ನಮಗೆ ಹೇಳ್ತೀನಿ. ಸೊ ಎಸ್, ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ಮನೇಲಿ ಏನೇ ಫಂಕ್ಷನ್ ಆಗಿರಲಿ ಅಥವಾ ಏನೇ ಆಗಿರಲಿ, ಫಸ್ಟು ಮನೆ ಕ್ಲೀನ್ ಮಾಡಲೇಬೇಕು. Because ನಮ್ಮಪ್ಪ ಪೂಜೆ ಮಾಡಬೇಕು. ಅದಕ್ಕೇ ಮನೆ ಕ್ಲೀನ್ ಆಗಿಲ್ಲ ಅಂತಂದರೆ, ಕಸ ಗುಡಿಸಿಲ್ಲ, ಮನೆ ಒರೆಸಿಲ್ಲ ಅಂದರೆ ನಮ್ಮ ಡ್ಯಾಡಿ ಪೂಜೆನೇ ಮಾಡಲ್ಲ. ಸೊ ಅದಕ್ಕೆ ಫಸ್ಟು ಇದನ್ನ ಒಂದು ಕೆಲಸ, ಈ ಒಂದು ದೊಡ್ಡ ಕೆಲಸನ ಮುಗಿಸ್ಬಿಟ್ರೆ ಬಾಕಿ ಎಲ್ಲ ಆರಾಮಾಗುತ್ತೆ ಅಂತ ಫಸ್ಟ್ ನಾನು ಕಸ ಗುಡಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಲಡ್ಡ ಇಲ್ಲಿ ಡಿಶು ಮಾಡು, ಡಿಶು ಡಿಶು. ಬರೀ ನೀನ್ ಮ್ಯೂಸಿಕ್ ಮ್ಯೂಸಿಕ್ ರಾಜ ನೀನು. ಒಳ್ಳೆ ಯಾಕೋ ನನ್ ಮಗ ನಿಂಗೆ ಹಿಂಸೆ ಕೊಡ್ತಾ ಇದ್ಯಾ?
ನೋಡಿ ಫ್ರೆಂಡ್ಸ್, ಅವಳು ಎಂತ ತಾಯಿ ಅಂತ, ಎಂತ ದೊಡ್ಡಮ್ಮ ಅಂತ ನೋಡಿ ಫ್ರೆಂಡ್ಸ್.
ನನ್ನ ತಂಗಿಗಿಂತ ಒಳ್ಳೆ ದೊಡ್ಡಮ್ಮ.
ನಾನು ಚಿಕ್ಕಮ್ಮ.
ನಾನು ಅಮ್ಮ.
ಸೊ ಇವೆಲ್ಲ ಜೋಕ್ ಮಾಡೋದು ನೋಡಿ ಫ್ರೆಂಡ್ಸ್, ಇದು ಎಂತ ದೊಡ್ಡಮ್ಮ ಎಂತ ಚಿಕ್ಕಮ್ಮ ಅಂತ. ಅವಳು ಚೆನ್ನಾಗಿ ನೋಡ್ಕೊತಾಳೆ, ನಾನು ಚೆನ್ನಾಗಿ ನೋಡ್ಕೊತೀನಿ. ಇದು ಕಾಷನ್ ಕೊಡ್ತಾ ಇದೀನಿ ನಾನು. ಅಯ್ಯ ಅಕ್ಕ, ಅಚ್ಚು ಅಂತ ಕಣೆ, ಅಡ್ಡು ಅನ್ನ.
ಇಂಪಾರ್ಟೆಂಟ್ ನೋಟ್. ಯಾರಿ
ಅವನು ಹಚ್ಚ ಅಂದಂಗೆ ಬಾ. ಯಾಕೆ,
ಕಣ್ಣಿಗೆ ನೆಕ್ಬಿಟ್ಟ
ಅದು ಪ್ರೀತಿ ಕಣೆ, ಏನಾಗಲ್ಲ ಸುಮ್ನಿರು.
ನೋಡಿ, ಇವ್ನಿಗೆ ಇರಿಟೇಟ್ ಆಗೋಯ್ತು. ಹೆಂಗ್ ಮಾಡ್ದ ನೋಡಿ. ಏನ್ ಮಾಡ್ದ? ಕಿವಿಗೆ ಇದ್ ಮಾಡಿದ್ನಾ?
ಮಾಡ್ಸೆ ಅಕ್ಕ, ಅಕ್ಕ ಮಾಡ್ಸೆ ನೋಡಿ.
ಲಡ್ಡು ಮಾಡು, ಏನ್ ಮಾಡ್ದೆ ಮಾಡು.
ಏನ್ ಮಾಡ್ದ?
ನೆಕ್ತವನೆ
ಅವನ್ ನೆಕ್ತಾನೆ ನೋಡೋಗ್ತಾವನೆ.
ಉಮ್ಮ ಅದು.
ಉಮ್ಮ ಕೊಡ್ತಾ ಇದ್ದಾರೆ ಮಗ. ನೀನ್ ಕೊಡು ಉಮ್ಮ ಲಡ್ಡುಗೆ. ನೀನ್ ಉಮ್ಮ ಕೊಡು ಲಡ್ಡುಗೆ.
ರೀ, ನಿಮ್ ಮಗು ನಾಮಕರಣ ಹೆಂಗ ಅನ್ಸ್ತೈತೆ?
ಏನು
Namkarna shopping
ನಾಮಕರಣ ಚೆನ್ನಾಗಿದೆ. ನಾಮಕರಣ ಶಾಪಿಂಗ್ ಇಸಕ್ ತರಣು.
ಏಕೆ?
ಬೆಳಿಗ್ಗೆ 10 ಗಂಟೆಗೆ ಹೇಳ್ದೆ, 4 ಗಂಟೆಗೆ ಬಿಟ್ಟಿದ್ದೀರಿ.
ಬೇಬಿ, ನಮ್ಮ ಮಗುಂಗೆ ತಿನ್ಸ್ಬೇಕು, ಉಣ್ಸ್ಬೇಕು, ಕಕ್ಕ ತೊಳಿಬೇಕು, ಹಾಲು ಕುಡಿಸ್ಬೇಕು, ಬಟ್ಟೆ ಚೇಂಜ್ ಮಾಡ್ಬೇಕು, ಸ್ನಾನ ಮಾಡಿಸ್ಬೇಕು, ಎಲ್ಲ ಯಾರು ಮಾಡ್ತಾರೆ?
ಹ್ಮ್ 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 ಅದನ್ನ 10 ಗಂಟೆ 4 ಗಂಟೆಗೆ ಮಾಡ್ದ.
4 ಗಂಟೆವರೆಗೂ ಇದನ್ನೇ ಮಾಡ್ತಾ ಇದ್ದ, ನಾನೇನ್ ಮಾಡ್ಲಿ? ಮಲಗಿಸ್ಬೇಕು. ಅಯ್ಯೋ ರಾಮ.
ಸಿ, ನನ್ ಮದ್ವೆಗೆ ಲೇಟಾಗಿ ಬಂದೆ, ಅರ್ಥ ಆಯ್ತಾ? ಸೀಮಂತಾಗ ಲೇಟಾಗಿ ಬಂದೆ.
ರೀ ರೀ, ಮದ್ವೆ ಸ್ಟೋರಿ ಹೇಳ್ರಿ ಅದು, ಆ ಲಾಸ್ಟ್ ಪಾರ್ಟು ಲೇಟ್ ಆಗಿದ್ದು.
ಇದು ಸ್ವಾಮೀಜಿನೇ ಹೋದ್ರು, ನೋಡಿದ್ರು ನೋಡಿದ್ರು ನೋಡಿದ್ರು, ಇನ್ 2 minutes ಇದೆ.
ಆಕ್ಚುಲಿ ಎಲ್ರೂ ಕರೆದ್ರು. ಓಕೆ, ಸೊ ಫ್ರೆಂಡ್ಸ್ ಏನಾಗಿದೆ ಗೊತ್ತಾ, ನನ್ಗೆ ಅಲ್ಲ ಎಲ್ರೂ ಕರೆದ್ರು ಬಾ ಬೇಗ ಬಾ, ಮುಹೂರ್ತಕ್ಕೆ ಬೇಗ ಬಾ ಅಂತ.
ಹಾ,
ಆಬ್ವಿಯಸ್ಲಿ ನಾನು ಮಂಟಪದಲ್ಲೇ ಇದೆ, ಬಟ್ ನಾನು ಆಚೆ ಫೋಟೋ ಶೂಟ್ ಮಾಡಿಸ್ಕೊತಾ ಇದ್ದೆ ಸರಿನಾ. ನಾನು sir 2 minutes sir 2, because ಇವಾಗ ಮದ್ವೆ ಆದ್ಮೇಲೆ ಏನಾಗುತ್ತೆ, ಎಲ್ಲ ಅಳೋದು ಪಳೋದು ಮೇಕಪ್ ಎಲ್ಲ ಹಾಳಾಗುತ್ತೆ ಅದು ಇದು ಅನ್ಕೊಂಡು sir 2 minutes sir photos ಎಲ್ಲ ಫುಲ್ ತಗ್ಸ್ಕೋಬೇಕು, ದುಡ್ಡು ಕೊಟ್ಟಿದ್ದೀನಿ ಅನ್ಕೊಂಡು ದುಡ್ಡು ಸಾರಿ ಫೋಟೋ ತಗ್ಸ್ಕೊತಾ ಇದ್ದೆ. ಆಮೇಲೆ ನೆಕ್ಸ್ಟ್
ಅದು ಸ್ವಾಮೀಜಿ 2 minutes ಇದೆ. ಅದೇನೋ ಏನ್ ಏನ್ ಮುಹೂರ್ತ ಮೀರ 2 ನಿಮಿಷ ಇದೆ.
ಮುಹೂರ್ತ ಮೀರಕ್ಕೆ 2 ನಿಮಿಷ.
ಸ್ವಾಮೀಜಿ ನೋಡೋಷ್ಟು ನೋಡಿ ಸ್ವಾಮೀಜಿನ ಆಚೆ ಹೊಟ್ಟೋದ್ರು.
ಸ್ವಾಮೀಜಿ ಮಂಟಪದಿಂದ ಆಚೆ ಬಂದು
ಏಯ್ ಬಾಮ ಇಲ್ಲಿ ಏನೋ ಮಾಡ್ತಾ ಇದ್ದ. ಸರಿ ಲಕ್ಷ್ಮಿ ಬಂದು ನಿಂತ್ಕೊಂಡ್ರು. ಆ photographer sir 2 minutes sir video ತಗೊಂಡ್ಬಿಡ್ತೀನಿ ಅಂತ. ಇರೋದೇ 1 ನಿಮಿಷ ತಾಳಿ ಕಟ್ಟಾಗೆ ಸುಮ್ಮನೆ ಬನ್ನಿ, ಇರೋದೇ 1 ನಿಮಿಷ ಏನ್ ಆಟ ಆಡ್ತಾ ಇದ್ದೀರಾ, ಫಸ್ಟ್ ತಾಳಿ ಕಟ್ಲಿ ಅಂತ.
ಆ ಜೋಕ್ ಹೆಂಗಿತ್ತು ಅಂದ್ರೆ, ನಾನ್ ಆಚೆ ಅಂದ್ರೆ ಮಂಟಪದಿಂದ ಆಚೆನೆ ಫುಲ್ ಚೌಟ್ರಿಂದ ಆಚೆನೆ ಫೋಟೋ ಪಾರ್ಕಿಂಗ್ ಮಾಡ್ತಾರಲ್ಲ, ಅಲ್ಲಿ ಗ್ರೀನ್ರಿ ಚೆನ್ನಾಗಿದೆ ಅಂತ ಫೋಟೋ ತೆಗ್ಸ್ಕೊತಾ ಇದೀನಿ ಸರಿನಾ. ಅಲ್ಲಿ ಸ್ವಾಮೀಜಿ ಪೂಜಾರಪ್ಪ ಮತ್ತೆ ನಮ್ಮ ಮಾಮ ಇಬ್ರು ಆಚೆ ಬಂದು ಏನಮ್ಮ ಮಾಡ್ತಿದ್ಯಾ, ಫಸ್ಟ್ ತಾಳಿ ಕಟ್ಸ್ಕೊ ಬಾ ಅಂದ್ರು. ಆಮೇಲೆ ಸರಿ ಕಟ್ಸ್ಕೊಳಕ್ಕೆ ಅಂತ ಬೇಗ ಬೇಗ ಹೋದ್ನ, ಮಂಟಪ ಹತ್ರ ಹೋದ್ಬಿಟ್ಟು ನಿಂತ್ಕೊಂಡ ಅಲ್ಲಿ. ಆಮೇಲೆ ಫೋಟೋಗ್ರಾಫರು ಸರ್ 2 ನಿಮಿಷ ಸರ್ ಒಂದ್ ವಿಡಿಯೋ ತೆಗಿತೀನಿ ಅಂತಂದ್ರ, ಅದಕ್ಕೆ ಸ್ವಾಮೀಜಿ ಇರದೇ 1 ನಿಮಿಷ, ಆ 1 ನಿಮಿಷದಲ್ಲಿ ತಾಲಿ ಕಟ್ಟಿಲ್ಲ ಅಂದ್ರೆ ಮುಹೂರ್ತ ಮೀರೋಗುತ್ತೆ ಅಂತ ಅಂದ್ರು.
ಇವಾಗ ನಾನು ಹೇಳಿದ್ರೆ ರಿಪೀಟ್ ಹೊಡಿತಾ ಇದ್ಯಾ? ಏನ್ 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 ಮಾಡ್ತಾ ಇದ್ಯಾ?
ನೀವ್ ಹೇಳಿದವ್ರಿಗೆ ಅರ್ಥ ಆಗಿಲ್ಲ, ಹಿಂಗೆ ಇವ್ರು ಕಿತ್ತಾಡೋದು, ಬರ್ರೀ ಕಿತ್ತಾಟ ಕಿತ್ತಾಟ ಕಿತ್ತಾಟ.
ಹೌದು, ಹೌದು.
ನೀವು ಕ್ಯಾಮ್ರಾದಲ್ಲಿ ನೋಡೋದು ಏನು ನಿಜವಲ್ಲ.
ಬಿಹೈಂಡ್ the scenes ತುಂಬಾ ಇರುತ್ತೆ.
ಬಿಹೈಂಡ್ the scenes Lakshmi ನೋಡ್ಬಿಟ್ರೆ ಅಯ್ಯೋ ದೇವ್ರೆ.
ನೀವ್ ಅರುಣ್ ನೋಡ್ಬಿಟ್ರೆ ಅಯ್ಯೋ ದೇವ್ರಿ ಪಾಪದ ಹುಡುಗಿಯಲ್ಲ ಇವಳು ಅಂತ ಅನ್ಕೋತೀರಾ,
ಆಕ್ಚುಲಿ ಅದೇನೋ ಗೊತ್ತು ಯಾರು.
ಅವ್ರನ್ನ ನೋಡ್ಬಿಟ್ಟು ಪಾಪದ ಹುಡುಗಿ ಅಂತ ಯಾಕೆ ಅನ್ಕೋತಾರೆ?
ನನ್ನ ಬಗ್ಗೆ ನೆನ್ಸ್ಕೋತೀರಾ ಅಂತ, ನಾನ್ ಪಾಪ ಪಾಪಚ್ಚಿ ಅಂತ.
ಸರಿ, ನಿನ್ ಮಗ ಎಲ್ಲಿದ್ದ? ಮಗ್ನೆ ಇಲ್ಲಿ ನೋಡಿಲಿ, ಮಗ್ನೆ ಇಲ್ಲಿ ನೋಡಿಲಿ, ನೀನ್ ಎಲ್ಲಿದೆ? ನಿಮ್ಮಮ್ಮನ್ ಮದುವೆಲಿ ಎಲ್ಲೋ ಇದೆ, ಎಲ್ಲಿದೆ ಹೇಳು. ವೇಟ್ ಮಾಡ್ತಾ ಇದ್ದ.
ಅವನ ಅವ್ರ ಅಮ್ಮನ ಮೊದಲು ನೆಮ್ಮದಿಯಾಗಿದ್ದ, ಇವಾಗ ಈ ಪರಿಸ್ಥಿತಿ ಬಿಡೈತೆ ಅವನಿಗೆ.
ಏನ್ ಗೊತ್ತಾ, ನೀವ್ ಒಂದೊಂದ್ಸತಿ ಹೆಂಗ್ ಹೇಳ್ತೀರಾ ಅಂತಂದ್ರೆ ಅರುಣ್ ಅವ್ರೆ, ಒಂದ್ಸತಿ ನನ್ ಬಗ್ಗೆ ಒಳ್ಳೇದು
ಏಯ್ ನಾನು ಕೆಟ್ಟದ್ರೆ ಹೇಳ್ದೆ,
ಹಂಗಂತ ಒಳ್ಳೇದೆಲ್ಲ ಹೇಳಿದ್ರಿ.
ಹೇಳ್ದೆ ನಾನು ನೆಮ್ಮದಿಯಾಗಿದ್ದ ಅಂತ.
ಆಯ್ತು ಬಿಡಪ್ಪ,
ಏ ಬಿಡು ಕೂದಲ.
ನೀವ್ ನೆಮ್ಮದಿಯಾಗಿದ್ದೀರಾ, ಖುಷಿಯಾಗಿದ್ದೀರಾ?
ಓ ತುಂಬಾ ನೆಮ್ಮದಿಯಾಗಿದ್ದೀನಪ್ಪ. ಓ ಫುಲ್ ಖುಷಿ.
ನನ್ನಂತ ಹೆಂಡತಿ ಸಿಗ್ತಾರ ನಿಮ್ಗೆ ಮುಂದೆ?
ಅದೇ ನಾನು ಯಾವಾಗ ಬೆಂಗಳೂರಲ್ಲಿ ಅಲೋನ್ ಆಗಿರ್ತೀನಿ ಅವಾಗ ಮಾತ್ರ.
ಆಯ್ತು ಬಿಡಪ್ಪ ನೀವು.
ಇಲ್ಲ ಇಲ್ಲ, ಆ ಥರ ಏನಿಲ್ಲ, ಲಕ್ಷ್ಮಿ ಒಳ್ಳೆಯವ್ರೆ.
ಹೌದಾ? ಮತ್ತೆ
ತುಂಬಾ ಒಳ್ಳೆಯವಳೆ.
ಲಕ್ಷ್ಮಿ ಲಕ್ಷ್ಮಿ ಒಳ್ಳೆಯವಳೆ, ಅರ್ಥ ಮಾಡ್ಕೊಡಿ, ಅರ್ಥ ಆಯ್ತಾ?
ಲಕ್ಷ್ಮಿ ಒಳ್ಳೆಯವ್ರೆ, ಕಂಡೀಷನ್ಸ್ ಅಪ್ಲೈ.
ಅದಕ್ಕೂ ಲಕ್ಷ್ಮಿ ಕೋಪ ಬಂದಾಗ ಅವಾಗೆಲ್ಲ ಎಕ್ಸೆಪ್ಟ್ ಮಾಡಕ್ಕಾಗಲ್ಲ, ಬೇರೆ ಟೈಮಲ್ಲಿ ಒಳ್ಳೆಯವ್ರೆ.
ಆಯ್ತು ಬಿಡಪ್ಪ ತಂದೆ.
ಲಕ್ಷ್ಮಿ ಯಾರಿಗ್ ತಾನೇ ಇಷ್ಟ ಆಗಲ್ಲ ಹೇಳು? ಪ್ರತಿಯೊಬ್ರಿಗೂ ಲಕ್ಷ್ಮಿ ಇಷ್ಟಾನೆ.
ಆಯ್ತು, ನೀನ್ ಯಾವ ಅರ್ಥದಲ್ಲಿ ಹೇಳ್ತೀನಿ ಅಂದ್ರೆ ನಂಗೆ ಅದು ಅರ್ಥ ಆಯ್ತು. ನೀನು ಓವರ್ ಆಕ್ಟಿಂಗ್
ಅರ್ಥ ಆಗಿದ್ರೆ ಕಾಮೆಂಟ್ ಮಾಡಿ ತಿಳಿಸಿ ನಾನು ಯಾವ ಅರ್ಥದಲ್ಲಿ ಲಕ್ಷ್ಮಿನ ಹೇಳ್ತಾ ಇದ್ದೀನಿ ಅಂತ. Because Lakshmi ಇಲ್ದಂತೆ ಏನು ಮಾಡಕ್ಕಾಗಲ್ಲ ಈ ಜಗತ್ತಲ್ಲಿ. ಏನೇ ಲಕ್ಷ್ಮಿ
ಇಲ್ಲಿ ಅಲ್ಲಿ ನಂಗೆ ಹಂಗೆಲ್ಲ ಆಕ್ಚುಲಿ ಇಷ್ಟ. ಇಲ್ಲಿ ಅಲ್ಲೊಬ್ರು ಯೆಲ್ಲೋ ಕಲರ್ ಬಟ್ಟೆಲಿ ಹಾಕೊಂಡ್ ನಿಂತಿದ್ರಲ್ಲ.
ಅವ್ರ ಹತ್ರ ಬಗ್ಲಿಸ್ಕೊಳಕಲ್ವಾ ಅದು ಜೀವ, ಅದು ಆ ಜೀವ ಪ್ರಮೋಷನ್ಸ್ಗೆ.
ಏನು
ಹೌದಾ
ಏನ್ ಯಾವ ಜೀವ?
ರೀ? ಅದು ರೀ ಯೆಲ್ಲೋ ಕಲರ್ ಬಟ್ಟೆ, ಟೆಡಿ ಬೇರ್ ಬಟ್ಟೆ ಹಾಕೊಂಡವ್ರಲ್ಲ.
ಅಲ್ಲಿ ಜೀವ
ಓ ಜಿ, ಓಕೆ ಓಕೆ. ಹಾ,
ಏನ್ ಚಿನ್ನಮ್ಮ?
ಆದ್ರೆ ಅದು ತುಂಬಾ ಕಡಿಮೆ ಆಗಿತ್ತಲ್ವಾ ಇವಾಗ? ನಾನ್ ತುಂಬಾ ತುಂಬಾ ರೇರ್ ನೋಡೋದು ಇವಾಗ ತರ.
ಓಕೆ, ಸೊ ಫ್ರೆಂಡ್ಸ್, ಒಂದು ಕಾಷನ್ ಏನಪ್ಪ ಅಂತ ಅಂದರೆ, ನಮ್ಮ ಕಾರಲ್ಲಿ ನಾವು ರೇಗಿಸಿದ್ದು ಸುಮ್ಮನೆ ಬರೀ ಅದು ಹುಡುಗಾಟ ಅಷ್ಟೇ. ದಯವಿಟ್ಟು ಯಾರನ್ನ ಸೀರಿಯಸ್ ಆಗಿ ತಗೋಬೇಡಿ. ಅವ್ರು ನನಗೆ ಎಷ್ಟು ರೇಗಿಸ್ತಾರೋ ಅದಕ್ಕಿಂತ ಡಬಲ್ ಅಷ್ಟು ನಾನು ರೇಗಿಸ್ತೀನಿ. ಬಟ್ ಸಮ್ಟೈಮ್ಸ್ ಕ್ಯಾಪ್ಚರ್ ಆಗುತ್ತೆ, ಸಮ್ಟೈಮ್ಸ್ ಕ್ಯಾಪ್ಚರ್ ಆಗಲ್ಲ. ಆ್ಯಂಡ್ ಇನ್ನೊಂದು ಏನಪ್ಪ ಅಂತ ಅಂದರೆ, ನನಗೆ ತುಂಬ ಜನ ಇದು ಕೇಳಿದ್ರಿ, ಲಡ್ಡುಮಾ ಡ್ರೆಸ್ ಎಲ್ಲಿಂದ ತಗೊಂಡ್ರಿ ಅಂತ. I mean ನಾಮಕರಣ ಡ್ರೆಸ್ಸು ಲಾಸ್ಟ್ ವ್ಲಾಗಲ್ಲಿ ಕೇಳಿದ್ರಲ್ಲ ಅದು. ಸೊ ಅದಕ್ಕೆ ಅದು ಬಂದು ನಾನು ತಗೊಂಡಿದ್ದು ಗಾಂಧಿ ಬಜಾರ್ಲಿ ರಾಮದೇವ್ ಶಾಪ್ ಅಂತ. ನಿಮಗೆ ಗೂಗಲ್ ಮ್ಯಾಪ್ಸಲ್ಲಿ ಸಿಗುತ್ತೆ, ನೀವು ಬೇಕಾದ್ರೆ ಸರ್ಚ್ ಮಾಡ್ಕೋಬೋದು. ಆ್ಯಂಡ್ ತುಂಬ ರೀಸನಬಲ್ ಪ್ರೈಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಇದೇನ ದೊಡ್ಡದು ಬರೋದು? ಹಾ ಸರಿ. ಮತ್ತೆ ಜೊನ್ನೆ ಕಟ್ಟು ಇದೆಯಾ?
ಸೊ ಗಾಂಧಿ ಬಜಾರ್ ಶಾಪಿಂಗ್ ಆದಮೇಲೆ ನಾನು ಹಾಗೂ ಅರುಣ್ ಅವರು ಒಂದು ಸಂಜೆ ಟೈಮಲ್ಲಿ ಇಬ್ಬರು ಬಂದಿದ್ವಿ 8th ಬ್ಲಾಕಲ್ಲಿ. ಸೊ ಇಲ್ಲಿ ನಾವು ಲೈಕ್ ಗದಿಗೆ ಐಟಮ್ಸ್ ಆಗಿರಲಿ, ಪೂಜೆ ಸಾಮಾನು, ಲೈಕ್ ತರಕಾರಿ, ಹಣ್ಣು ಪ್ರತಿಯೊಂದು ಇಲ್ಲಿ ಆರಾಮಾಗಿ ಸಿಗುತ್ತೆ. ಸೊ ಅದಕ್ಕೆ ಇಲ್ಲಿ ಬಂದಿದ್ದು ಫ್ರೆಂಡ್ಸ್. ಆ್ಯಂಡ್ ಮಮ್ಮಿ ಒಂದು ಲಿಸ್ಟ್ ಸಹ ಕೊಟ್ಟಿದ್ದು. ಸೊ ಆ ಲಿಸ್ಟ್ ಅಕಾರ್ಡಿಂಗ್ ತರ್ತಾ ಇದ್ವಿ ಎಲ್ಲನೂ, because ಒಂದಾದರೂ ಮಿಸ್ ಆದರೆ ಆಮೇಲೆ ಮತ್ತೆ ನಾಳೆ ಬೆಳಗ್ಗೆ ಹಿಂಸೆ ಆಗುತ್ತಲ್ಲ ಅಂದ್ಕೊಂಡು ಪ್ರತಿಯೊಂದು ಫುಲ್ ನೋಟ್ ಡೌನ್ ಮಾಡಿಕೊಂಡು ತೊಗೊಂಡು ಬಂದಿದ್ದು. ಆ್ಯಂಡ್ ಇದು ಬಂದು ಆ ಲಿಸ್ಟು.
ಇದು ಅದನ್ನ ಎಲೆ ದಾರದ ಉಂಡೆ ಅಂತ ಏನೋ ಇದೆಯಾ? ಇದನ್ನ ಸಗಣಿ ಏನೇ ಗಂಜಲ, ಇದು ಸಗಣಿ ಏನ್ ಮಾಡೋದು?
ಸಗಣಿ ಯಾರಿಗೆ ತಗೋತಾರೆ?
ಹಾ
ಅಲ್ಲಲ್ಲಿ ಸಗಣಿ ಬರ್ತಾವ್ರಾ?
ಹಾ, ಡಿಪೋನಾ? ಅದೆಲ್ಲ ಕೊಟ್ಕೊಡೋದು.
ಇದು ಒಳ್ಳೆ ಕ್ವಾಲಿಟಿದೇ ಕೊಡಿ, ಚೆನ್ನಾಗಿರೋದು. ಅದು ಆಲ್ರೆಡಿ ಸ್ವಲ್ಪ ಕರೆ ಆಗಿದೆ, ಅದಕ್ಕೇನೆ ಚೆನ್ನಾಗಿರೋದು ಕೊಡಿ. ಎಷ್ಟದು? ಹಾ ಕೊಡಿ, ಪರವಾಗಿಲ್ಲ.
ಇವಾಗ ಪಂಚಶಲ್ಯ ಆಗಿದೆ, ಗಂಜಲ ಆಗಿದೆ, ತಾಮ್ರ ಚೊಂಪ ಆಗಿದೆ, ಕಪ್ಪು ದಾರ ಆಗಿದೆ, ಮತ್ತೆ ಹನಿ, ಶುಗರ್, ಗೀ, ಮೊಸರು, ಹಾಲು ಅದೆಲ್ಲ ಆಮೇಲೆ ಹನಿ ಇದೆ ಹಂಗಾರೆ 50 ಗ್ರಾಮ್ ಕೊಡಿ. ಮತ್ತೆ ಜೊನ್ನೆ ಕಟ್ಟಾಯ್ತು, ನವಗ್ರಹ ಧಾನ್ಯ ಆಯ್ತು, ಅಕ್ಕಿ ಆಳ್ಚೆ ತಗೊಂಬೇಕು.
ಅಂಗಡಿಯಲ್ಲಿ ಸಿಗಲ್ವಾ?
ಅದ್ ತಗೊಂಬೇಡ, ಪಕ್ಕದ ತಗೋ, ಅದ್ ತಗೋ.
ಇದಾ?
ಇದು 40 ರೂಪಾಯಿಗೆ 10 ಅಷ್ಟೇ ಬರೋದು.
ಸಾಕು, ಅಷ್ಟೇ ಬರೋದು. 30 ತಗೋ.
ಓಕೆ ಫ್ರೆಂಡ್ಸ್, ಸೊ ಗದ್ಗೆ ಅಂಗಡಿಯಲ್ಲಿ ಪೂಜೆ ಐಟಮ್ಸ್ ಎಲ್ಲ ತಗೊಂಡಿದ್ದು ಆಯಿತು. ಆ್ಯಂಡ್ ಮನೆಗೆ ಹೋಗ್ತಾನೆ ನಂಗೆ ಈ ಒಂದು ಅಂಗಡಿ ಸಿಕ್ತು. ಸೊ thank god ನಾವು ಈ ಥರ ಒಂದು ಎಲೆನ, ಅಂದರೆ ಯೂಸ್ ಆ್ಯಂಡ್ ಥ್ರೋ ಎಲೆನ ತಗೊಂಡ್ವಿ. Because ಏನು ಗೊತ್ತಾ, ನೆಂಟರುಗಳು ಜಾಸ್ತಿ ಅಂತಂದರೆ ಎಲ್ಲಿಗೂ ತಟ್ಟೆಲ್ಲೇ ಬಡ್ಸೋಕ್ಕಾಗಲ್ಲ. Because ತೊಳಿ ಬಡಿಸು ತೊಳಿ ಬಡಿಸು ತಟ್ಟೆ ಇದೇ ಆಗುತ್ತೆ. ಸೊ ಅದಕ್ಕೆ ನಾವು ಈ ಥರ ತಟ್ಟೆನ ತಗೊಂಡ್ವಿ. ಆ್ಯಂಡ್ ಟೈಮ್ ಕೂಡ ತುಂಬಾ ಮಿಕ್ಕುತ್ತಲ್ವ ಅದಕ್ಕೇ. ಆ್ಯಂಡ್ ಇದಾದಮೇಲೆ next day.
Hello friends, good morning, ನಮಸ್ಕಾರ and welcome back to Lachus Parapancha. So ಎಲ್ಲರೂ ತುಂಬಾ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೀನಿ. ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಆ್ಯಂಡ್ ಟೈಮಿಂಗ್ಸ್ ಆಲ್ರೆಡಿ 6 ಗಂಟೆ ಆಗ್ತಾ ಇದೆ. ಸೊ ತುಂಬ ರೇರ್ ನಾನು ಈ ಥರ ಬೆಳಗ್ಗೆ ಬೆಳಗ್ಗೆ ಎದ್ದು ವ್ಲಾಗ್ ಮಾಡೋದು. ಸೊ ಫ್ರೆಂಡ್ಸ್, ಎಸ್, ಇವತ್ತು ಬಂದು ನಾಮಕರಣ ದಿನ. ಸೊ ತುಂಬ ಖುಷಿ ಆಗ್ತಾ ಇದೆ. ಆ್ಯಂಡ್ ಡೆಕೋರೇಷನ್ ಎಲ್ಲ ಹೇಳಿದ್ವಲ್ಲ, ಸೊ ಅವ್ರು ಬಂದಿದ್ದಾರೆ, ಡೆಕೋರೇಷನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಸ್, ನಾನು ಇನ್ನೂ ಫ್ರೆಶ್ ಆಗಿಲ್ಲ because ನಮ್ಮ ಮೇಕಪ್ ಆರ್ಟಿಸ್ಟ್ ಏನಿದ್ದಾರಲ್ಲ, ಸೊ ಅವ್ರು ಒಂದು ಸ್ವಲ್ಪ ಲೇಟಾಗಿ ಬರ್ತಾರೆ. ಲೇಟ್ ಅಂತಂದರೆ ಪೂಜೆಗಿಂತ 1 ಅವರ್ ಮುಂಚೆ ಆಬ್ವಿಯಸ್ಲಿ ಯಾವಾಗ ಬರ್ತಾರಲ್ಲ, ಸೊ ಅದಕ್ಕೆ ಇವಾಗಲೇ ಸ್ನಾನ ಮಾಡೋದು ಬೇಡ, ಆಮೇಲೆ ಸ್ನಾನ ಮಾಡೋಣ ಅಂತ ಇದ್ದೀನಿ. ಬೇಗ ಎಂತಕ್ಕಿದೆ ಅಂತಂದರೆ ಹಾಗೆ ಹೇಳ್ದಂಗೆ ಡೆಕೋರೇಷನ್ಸ್ ಎಲ್ಲ ಬಂದು ಏನು ಮಾಡಿದೆ ಅಂದರೆ ಡೆಕೋರ್ ಮಾಡೋಕ್ಕೆಲ್ಲ ಬಂದಿರಲ್ಲ, ಸೊ ಅದಕ್ಕೇ ಎದ್ದಿರೋದು. ಆ್ಯಂಡ್ ಸೊ ಬನ್ನಿ, ಇವತ್ತಿನ ವ್ಲಾಗ್ ನಾನು ನಿಮಗೆ ಡೆಕೋರೇಷನ್ ಯಾವ ಥರ ಮಾಡ್ತಾರೆ, ಇವತ್ತಿನ ಡೇ ಯಾವ ಥರ ಹೋಗುತ್ತೆ ಕಂಪ್ಲೀಟಾಗಿ ಆಲ್ಮೋಸ್ಟ್ ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್. ಆ್ಯಂಡ್ ಡೆಕೋರೇಷನ್ ಬಂದು ತುಂಬಾ ತುಂಬಾ ಹೆಸರಿಗೆ, ನಮ್ಮ ಲಡ್ಡು ಮಗೆ ಏನು ಹೆಸರಿಟ್ಟಿದ್ದೀವಲ್ಲ, ಸೊ ಅದಕ್ಕೇನೆ ಒಂಥರ ರಿಲೇಟೆಡ್ ಒಂಥರ ಡೆಕೋರೇಷನ್ ಅಂತಲೇ ಹೇಳ್ಬೋದು. ಒಂದು ಹೆಸರಿಗೆ ಹಾಗೂ ಡೆಕೋರೇಷನ್ಗೆ ಎರಡಿಗೂ ತುಂಬ ಮ್ಯಾಚ್ ಆಗುತ್ತೆ. ಅದೇ ಥರ ಬೇಕಿತ್ತು ಆ್ಯಂಡ್ ಅದೇ ಥರ ಮಾಡಿಸ್ಕೋತಾ ಕೂಡ ಇದ್ದೀವಿ. ಕೆಲವೊಬ್ಬರಿಗೆ ಸ್ವಲ್ಪ ಕಾಮನ್ ಅನಿಸ್ಬೋದು, ಬಟ್ ತುಂಬ ಇಷ್ಟ ಆಗಿದೆ. ಸೊ ಅದಕ್ಕೆ ಅದನ್ನೇ ಮಾಡಿಸ್ತಿರೋದು. ಆ್ಯಂಡ್ ಎಸ್, ಡೆಕೋರೇಷನ್ ಯಾರ ಹತ್ರ ಮಾಡಿಸ್ತಾ ಇದ್ದೀವಿ ಅಂತಂದರೆ ಸುಹಾಸ್ ಗೌಡ ಅವರಿಂದ ಮಾಡಿಸ್ತಿರೋದು. ನನ್ನ ಸೀಮಂತ ಆಗಿರಲಿ, ಸಿಂಬಾದು ನಾಮಕರಣ ಆಗಿರಲಿ, ಎಲ್ಲನೂ ಆಲ್ಮೋಸ್ಟ್ ಅವ್ರ ಹತ್ರನೇ ಮಾಡಿಸ್ಕೊಳ್ಳೋದು. Because ತುಂಬಾ ಚೆನ್ನಾಗಿ ಮಾಡ್ತಾರೆ ವಿತ್ ರೀಸನಬಲ್ ಪ್ರೈಸ್. ಸೊ ಹಾಗೂ ಪರಿಚಯ ಕೂಡ ಅಲ್ವಾ, ಸೊ ಅದಕ್ಕೇ ಅವರಿಂದನೇ ಮಾಡಿಸಿದ್ದು. ಆ್ಯಂಡ್ ಇದು ಪ್ರಮೋಷನ್ ಅಂತ ಅಲ್ಲ, ಪೇ ಕೊಟ್ಬಿಟ್ಟೆ ಮಾಡ್ತಿರೋದು. ಆ್ಯಂಡ್ ಏನಂತಕ್ಕೆ ಅಷ್ಟು ಕ್ಲಿಯರಾಗಿ ಹೇಳ್ತಾ ಇದ್ದೀನಿ ಅಂತಂದರೆ, ಕೆಲವರು ಪ್ರಮೋಷನು ಹಂಗೆ ಹಿಂಗೆ ಅನ್ಕೋತೀರಾ, ಆ ಥರ ಏನೂ ಇಲ್ಲ, ಅವ್ರ ಕೆಲಸ ಚೆನ್ನಾಗಿದೆ, ಅದಕ್ಕೇ ಹೇಳ್ತಿರೋದು ಫ್ರೆಂಡ್ಸ್. ಆ್ಯಂಡ್ ನಂದು ಲಡ್ಡುಮ ಎಲ್ಲ ಪಾಚಿ ಮಾಡ್ತಾರೇನು, ಲಡ್ಡುಮ ಇನ್ನೇನು ಅರ್ಧ ಗಂಟೆ ಎದ್ದು ಬಿಡ್ತಾನೆ. ಎದ್ದು ಫೀಡಿಂಗ್ ಎಲ್ಲ ಮಾಡಿ ಮತ್ತೆ ಮಲ್ಕೋತಾನೆ. ಮತ್ತೆ ಒಂದು 8 ಗಂಟೆಗೆ ಆ ಥರ ಎದ್ದೇಳ್ತಾನೆ. ಆಮೇಲೆ ಅವನಿಗೆ ಸರಿ ಎಲ್ಲ ರೆಡಿ ಮಾಡ್ತೀನಿ. ಸೊ ಎಸ್, ಸೊ ಫ್ರೆಂಡ್ಸ್, ನಾನು ಸಹ ಅರ್ಧ ಗಂಟೆ ಅಷ್ಟೇ ಆಗಿದೆ ಎದ್ದು, ಬರೀ ಮುಖ ಹಾಗೂ ಬಾಯಿ ತೊಳ್ಕೊಂಡಿದ್ದೀನಿ. ಆ್ಯಂಡ್ ಬನ್ನಿ, ಈ ಒಂದು ವ್ಲಾಗು ಚೆನ್ನಾಗಿ ಹೋಗಬೇಕು, I mean ಈ ಒಂದು ದಿವಸ ಚೆನ್ನಾಗಿ ಹೋಗಬೇಕು ಅಂತ ಪ್ಲೀಸ್ ಎಲ್ಲರೂ ಪ್ರೇ ಮಾಡಿ. I know ಈ ವ್ಲಾಗ್ ಬರೋಷ್ಟರಲ್ಲಿ ಆಲ್ರೆಡಿ ಮುಗ್ದೋಗಿರುತ್ತೆ, ಬಟ್ ಸ್ಟಿಲ್. ಆ್ಯಂಡ್ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್.
ಓಕೆ, ಸೊ ಇವಾಗ ಡೆಕೋರೇಷನ್ ಮಾಡೋಕ್ಕೆ ಇವರೆಲ್ಲ ಬಂದಾಯಿತು. ಆ್ಯಂಡ್ ಬಂದ ತಕ್ಷಣ ಅವ್ರ ಕೆಲಸನ ಅವ್ರು ಸ್ಟಾರ್ಟ್ ಮಾಡಿಬಿಟ್ರು ಫ್ರೆಂಡ್ಸ್. ಇದ್ರ ಮಾತ್ರ ಅವ್ರು ನಿಜವಾಗ್ಲೂ ಅಪ್ರಿಷಿಯೇಟ್ ಮಾಡಬೇಕು. Because ಈ ಥರ ಬಂದು ಕುತ್ಕೊಂಡು ಈ ಥರ ಟೈಮ್ ವೇಸ್ಟ್ ಏನೂ ಮಾಡಿಲ್ಲ. ಇನ್ಫ್ಯಾಕ್ಟ್ ಅವರು ಒಳ್ಳೆ ಫ್ರೆಂಡು ಕೂಡ, ಬಟ್ ಆ ಥರ ಟೈಮ್ ವೇಸ್ಟ್ ಏನೂ ಮಾಡಿಲ್ಲ. ಬಂದ ತಕ್ಷಣ ಕೆಲಸನ ಸ್ಟಾರ್ಟ್ ಮಾಡಿಬಿಟ್ರು. ಆ್ಯಂಡ್ ಕೆಲಸ ಮಾಡ್ತಾ ಮಾಡ್ತಾನೆ ಮಾತಾಡ್ತಾ ಇದ್ವಿ.
ಏನೇ ಆಗಲಿ, ಲೈಕ್ ಯೂಟ್ಯೂಬ್ ಬಗ್ಗೆ ಆಗಿರಲಿ ಅಥವಾ ಪರ್ಸ್ನಲ್ ಲೈಫ್ ಏನೇ ಆಗಿರಲ್ಲ, ಚೆನ್ನಾಗಿ ಮಾತಾಡ್ಕೊಂಡಿದ್ವಿ. ಆ್ಯಂಡ್ ಅವ್ರು ಅವ್ರ ಕೆಲಸ ಮಾಡ್ಕೊಂಡು ಮಾತಾಡ್ತಾಯಿದ್ರು, ನಾವು ನಮ್ಮ ಕೆಲಸ <laughs> ಮಾಡ್ಕೊಂಡು ಮಾತಾಡ್ತಾ ಇದ್ವಿ. ಸೊ ಆ ಥರ. ಆ್ಯಂಡ್ ತುಂಬ ಚೆನ್ನಾಗಿ ಪರಿಚಯ ಕೂಡ ನಮಗೆ ಸುಹಾಸ್ ಅವರು. ಸೊ ಇವ್ರದ್ದು ನಾನು ನಂಬರೇ ಆಗಿರಲಿ, ಇನ್ಸ್ಟಾಗ್ರಾಮ್ ಪೇಜ್ ಆಗಿರಲಿ, ಬೇಕಾದ್ರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ, ಚೆಕ್ಔಟ್ ಮಾಡ್ಕೋಬೋದು. ಆ್ಯಂಡ್ ಫ್ರೆಂಡ್ಸ್, ಪ್ಲೀಸ್ ಯಾರಿಂದ ಪ್ರಮೋಷನ್ ಅಂತ ಅನ್ಕೋಬೇಡಿ, ಇವ್ರ ಕೆಲಸ ಚೆನ್ನಾಗಿದೆ, ಅದಕ್ಕೆ ನಾನು ಹೇಳ್ತಿರೋದು ಅಷ್ಟೇ. ನೀವು ಕೂಡ ನಿಮ್ಮ ಬರ್ಡೇ ಇವೆಂಟ್ಸೇ ಆಗಿರಲಿ ಅಥವಾ ನಾಮಕರಣ ಅಥವಾ ಏನೇ ಸೆರೆಮನಿ ಆಗಿರಲಿ, ಎಲ್ಲ ಚೆನ್ನಾಗೇ ಮಾಡ್ಕೊಡ್ತಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಆ್ಯಂಡ್ ಇವಾಗಲ್ಲ ನಿಮಗೆ ಒಂದು ಐಡಿಯಾ ಬಂದಿರುತ್ತೆ ಅಂತ ಅನ್ಕೋತೀನಿ. ಲೈಕ್ ಇವಾಗ ಸ್ಟಾರ್ಟಿಂಗ್ ಎಲೆ ಎಲ್ಲ ಹಾಕಿದ್ರಲ್ಲ, ಇದಕ್ಕೆ ಯಾವ ಥರ ಡೆಕೋರೇಷನ್ ಬರುತ್ತೆ ಅಂತ ನಿಮಗೆ ಗೊತ್ತಿರ್ಬೋದು. ಇನ್ಫ್ಯಾಕ್ಟ್ ನನ್ನ ಅರ್ಶಿನ ಶಾಸ್ತ್ರಕ್ಕೆ ಕೂಡ ಇದೇ ಥರ ಡೆಕೋರೇಷನ್ನ ಮಾಡಿಸಿದ್ವಿ, ಈ ಥರ ಎಲೆ ಡೆಕೋರೇಷನು. ತುಂಬ ಜನ ಅನ್ಕೋತಿರ್ಬೋದು ಇವೆಲ್ಲ ತುಂಬ ಕಾಮನು, ಯಾಕೆ ಮತ್ತೆ ಅದನ್ನೇ ಮಾಡಿಸ್ತಾ ಇದ್ದೀರಾ ಅಂತ. ಬಟ್ ನನಗೇನಪ್ಪ ಅಂತ ಅಂದರೆ ಲಡ್ಡು ಮಾದು ಹೆಸರು ಏನಿದೆಯಲ್ಲ, ಸೊ ಹೆಸರಿಗೆ ತುಂಬಾ ರಿಲೇಟ್ ಆಗುತ್ತೆ ಈ ಒಂದು ಡೆಕೋರೇಷನು. ಸೊ ಅದಕ್ಕೇ ಈ ಒಂದು ಡೆಕೋರೇಷನ್ನ ಮಾಡಿಸ್ದೆ, ಇಲ್ಲಾಂದರೆ ಬೇರೆನೂ ಮಾಡಿಸ್ಬೋದಿತ್ತು. ಬಟ್ ಏನಪ್ಪ ಅಂದರೆ ಮ್ಯಾಚ್ ಒಂದು ಸ್ವಲ್ಪ ರಿಲೇಟ್ ಆಗಿರುತ್ತಲ್ಲ ಅಂತ ಅಂದ್ಕೊಂಡು ಇದನ್ನ ಮಾಡಿಸ್ದೆ ಫ್ರೆಂಡ್ಸ್. ಆ್ಯಂಡ್ ಎಲ್ಲರೂ ಮುಖ ಫುಲ್ ನಿದ್ದೆಲಿದ್ದೆ, ಕೆಲವರು ಟೀ ಕಾಫಿ ಕುಡಿತಾವ್ರೆ, ಮಮ್ಮಿ ಏನು ತಿಂಡಿ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಅರುಣ್ ಅವರು ಇವಾಗ ಹಣ್ಣು ತರಕ್ಕೆ ಅಂತ ಮಡಿವಾಳ ಮಾರ್ಕೆಟ್ ಹೋಗಬೇಕಿತ್ತು. ಸೊ ಅದಕ್ಕೆ ಒಂದು ಬ್ಯಾಗ್ನ ಹುಡುಕ್ತಾ ಇದ್ದಾರೆ. ನಮಗೆ ಬ್ಯಾಗ್ ಸಿಗ್ತಾನೆ ಇರಲಿಲ್ಲ ಮನೇಲಿ. ಸೊ ಮಮ್ಮಿ ಬಂದು ಇನ್ನೊಂದು ಅದೇ ಲಿಸ್ಟ್ನ ಇನ್ನೊಂದು ಎಕ್ಸ್ಟ್ರಾ ಆ್ಯಡ್ ಮಾಡಿದ್ದಾರೆ. ಏನಪ್ಪ ಅಂದರೆ ಹಣ್ಣುಗಳ್ನ ತರೋದು. ಹಣ್ಣುಗಳು ನಾವು ಕೆಲವೊಂದು ಹಣ್ಣು ನನ್ನ ಪ್ರೀವಿಯಸ್ ಕ್ಲಿಪ್ಪಿಂಗ್ಸ್ ನೋಡಿದ್ರಲ್ಲ, ಸೊ ಅಲ್ಲಿ ತೊಗೊಂಡಿದ್ದೆ, ಬಟ್ ಜಾಸ್ತಿ ತೊಗೊಳಕ್ಕಾಗಿಲ್ಲ because ಅಷ್ಟೊಂದು ಫ್ರೆಶ್ ಏನು ಅನಿಸ್ಲಿಲ್ಲ. ಅದಕ್ಕೆ ಮತ್ತೆ ಹಣ್ಣುಗಳನ್ನ ಮಡಿವಾಳ ಮಾರ್ಕೆಟಿಂದನೇ ತೊಗೊಳ್ಳೋಣ. ಹಾಗೂ ಹೂವು ಕೂಡ ಬೇಕಿತ್ತು, ಲೈಕ್ ಈ ಥರ ಪೂಜೆಗೆಲ್ಲ ಹೂವು ಬೇಕಲ್ಲ, ಈ ಥರ ಬಿಡಿ ಹೂವು ಆಗಿರಲಿ, ಚೆಂಡು ಹೂವು ಆಗಿರಲಿ, ಕನಕಾಂಬ್ರ ಹೂವು, ಪ್ರತಿಯೊಂದು ಹೂವನೂ ಬೇಕಿತ್ತಲ್ಲ. ಸೊ ಅದಕ್ಕೇ ನಾವು ಮಡಿವಾಳ ಮಾರ್ಕೆಟಿಗೆ ಹೋಗಿದ್ವಿ ತರಕ್ಕೆ. ನಾನು ಹೇಳಿದೆ ಅರುಣ್ಗೆ ನಾನೇ ಬರ್ತೀನಿ ಕಣಪ್ಪ ಅಂತ, because ಅವ್ರು ನನಗೆ ಬೇಡ ಅಂತ ಅಂದರು. ನನಗೇನಪ್ಪ ಅಂದರೆ ಒಂಥರ ನಮ್ಮ ಲಡ್ಡುಮ ನಾಮಕರಣ ಓಡಾಟ, ಲೈಕ್ ನಾನು ಓಡಾಡಿದೆ ಅಂತ ಒಂದು ಫೀಲಿಂಗ್ ಇರುತ್ತೆ, ಹಾಗೂ ನನ್ನ ವ್ಲಾಗ್ಸು ಕೂಡ ಮಾಡ್ಬೋದು ಅಂತ ಅಂದ್ಕೊಂಡು ಹಂಗೆ ಹೇಳಿದೆ. ಬಟ್ ಮಮ್ಮಿ ವಾಸ್ ಲೈಕ್, ಮಮ್ಮಿ ಹಾಗೂ ಅರುಣ್ ವಾಸ್ ಲೈಕ್ ಬೇಡ ಬೇಡ, ನೀನು ಅಲ್ಲಿಗೆ ಬಂದರೆ ಅಲ್ಲ ಆಮೇಲೆ ನಿನಗೆ ಲೇಟ್ ಆಗುತ್ತೆ, ಇಲ್ಲಿ ಕೆಲಸ ಮಾಡೋದು ಮೇಕಪ್ ಎಲ್ಲ ಲೇಟ್ ಆಗುತ್ತೆ ಅಂದ್ಕೊಂಡು ಬೇಡ ಅಂತ ಅಂದರು ಫ್ರೆಂಡ್ಸ್. ಆ್ಯಂಡ್ ಇದು ಬಂದು ಇವಾಗ ಎಲೆ ಎಲ್ಲ ಫುಲ್ ಕ್ಲಿಪ್ಪಿಂಗ್ಸ್ ಅಂದರೆ ಎಲೆದು ಎಲ್ಲ ಸ್ಟೇಪ್ಲರ್ ಎಲ್ಲ ಆ ಕೆಲಸ ಆದಮೇಲೆಲ್ಲ ಇವಾಗ the main thing ಬಂದಿದೆ, ಅದು ಬಂದು ಶಿವ. ಸೊ ನಾನು ನಿಮಗೆ ಆಲ್ಮೋಸ್ಟ್ ಹೇಳಿದ್ದೀನಿ ಏನು ಹೆಸರು ಇರಬಹುದು ಅಂತ, ಬಟ್ ಸ್ಟಿಲ್ ಗೆಸ್ ಮಾಡಿ. ಆ್ಯಂಡ್ ಯಾರನ್ನ ಈ ಥರ ಒಂದು ಗೆಸ್ ಮಾಡಿದ್ರೆ, ಯಾರು ಗೆಸ್ ಕರೆಕ್ಟ್ ಇದ್ದರೆ ಖಂಡಿತವಾಗ್ಲೂ ಅವ್ರ ಹೆಸರನ್ನ ವ್ಲಾಗಲ್ಲಿ ತಗೋತೀನಿ, ನಾನು ಅಪ್ಕಮಿಂಗ್ ವ್ಲಾಗಲ್ಲಿ ತಗೋತೀನಿ. ಆ್ಯಂಡ್ ಖುಷಿ ಆಗುತ್ತೆ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಹೇಳೋಕ್ಕಾಗಲ್ಲ ಅಲ್ವಾ. ಸೊ ತುಂಬ ಟ್ರೆಂಡಿಂಗ್ ಆಗಿದೆ ಈ ಒಂದು ನಾಮಕರಣ ಫಂಕ್ಷನ್ಗೆಲ್ಲ ಈ ಒಂದು ಡೆಕೋರ್ ಇವಾಗ ಇತ್ತೀಚೆಗೆ ತುಂಬ ಟ್ರೆಂಡಿಂಗಾಗಿ ನಡೀತಾ ಇದೆ. ಆ್ಯಂಡ್ ತುಂಬ ಜನ ಇದು ಸಹ ಕೇಳ್ತೀರಾ, ಲಡ್ಡು ಮಾಗಿ ನೀವು ಅಗಸ್ತ್ಯ ಅಂತ ಹೆಸರು ಇಟ್ಟಿದ್ರಲ್ಲ, ಏನಾಯಿತು ಅದು ಅಂತ. ಸೊ ಅಗಸ್ತ್ಯ ಬಂದು ಇಟ್ಟಿದ್ವಿ ಅಂದರೆ ಅದೇ ಅವನಿಗೆ ಈ ಥರ ಪರ್ಮನೆಂಟ್ ಹೆಸರು ಅಂತ ಅಲ್ಲ, ಸುಮ್ಮನೆ ಮನೇಲಿ ಕರೆಯೋಕ್ಕೆ ಲಡ್ಡು ಮಾ ಅಗಸ್ತ್ಯ ಅಂತ. ಅವ್ರ ಅಪ್ಪಂಗೆ ಅಗಸ್ತ್ಯ ಅನ್ನೋ ಹೆಸರು ತುಂಬಾ ಇಷ್ಟ. ಮೂವಿ ನೋಡ್ಬಿಟ್ಟು ಓಕೆ ನನ್ನ ಮಗನ ಹೆಸರು ಅಗಸ್ತ್ಯನೇ ಇರಬೇಕು ಅಂತ ಮದುವೆಗಿಂತ ಮುಂಚೆನೇ ಅವ್ರು ಹೇಳಿದರು. ಸೊ ಅದಕ್ಕೆ ಅಗಸ್ತ್ಯ ಅಂತ ಕರಿತೀವಿ. ಬಟ್ ಅವನಿಗೆ ಹ್ಯಾಸ್ ಪರ್ ಲಡ್ಡು ಮಾದು ಈ ಥರ ನಕ್ಷತ್ರ ಎಲ್ಲ ಪ್ರಕಾರ ಅವನಿಗೆ ಬೇರೆ ಆಲ್ಫಾಬೆಟ್ ಬಂದಿದೆ, ಅದು ದಾ ದಾ ಅನ್ನೋದ್ರಿಂದ ಬಂದಿರೋದು ಹೆಸರು. ಸೊ ಅದು ಒಂದೇ ಬಂದಿದ್ದು. ಸೊ ಅದಕ್ಕೆ ದಾಯಿಂದ ತುಂಬಾ ಸರ್ಚ್ ಮಾಡಿದ್ವಿ, ದಾಮೋದರು, ಧರ್ಮೇಶು, ಅದು ಇದು ಅಂತ, ಧನುಷು ಅಂತ. ಬಟ್ ಅವೆಲ್ಲ ಸ್ವಲ್ಪ ಓಲ್ಡ್ ಆಯಿತು. ಅದಕ್ಕೆ ಒಂದು ಟ್ರೆಂಡಿಂಗ್ ಆಗಿರೋ ಹೆಸರು, ಟ್ರೆಂಡಿಂಗ್ ಅಂತ ಅಲ್ಲ, ಒಂಥರ ಎಥ್ನಿಕ್ ಹೆಸರು ಅಂತಲೇ ಹೇಳ್ಬೋದು. ಸೊ ಆ ಹೆಸರು ಏನು ಅಂತ ಗೆಸ್ ಮಾಡಿ, ಒಂಥರ ನೇಮ್ ರಿವೀಲಿಂಗು ಆಗುತ್ತೆ ಹಾಗೂ ನಮ್ಮ ಲಡ್ಡುಮ ನಾಮಕರಣನೂ ಆಗುತ್ತೆ. ಸೊ ಆ ಒಂದು ಹೆಸರು ನಾನು ನಿಮಗೆ ನನ್ನ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. Because ಇವಾಗಲೇ ತೋರಿಸ್ಬಿಟ್ರೆ ಅದು ಚಂದ ಇರಲ್ಲ, ಅದಕ್ಕೇ. ಬಟ್ ನೀವು ಗೆಸ್ ಮಾಡ್ಕೋಬೋದು, because almost ನಿಮಗೆ 50% ಆಫ್ ಅವನ ಹೆಸರು ಏನಿರುತ್ತೆ ಅಂತ ಈ ಒಂದು ಡೆಕೋರೇಷನಲ್ಲಿ ಗೊತ್ತಾಗುತ್ತೆ ಫ್ರೆಂಡ್ಸ್. ಆ್ಯಂಡ್ ಅವ್ರ ಪಾಡಿಗೆ ಅವ್ರು ಡೆಕೋರೇಷನ್ ಮಾಡ್ತಾ ಇದ್ದಾರೆ, ನಮ್ಮ ಪಾಡಿಗೆ ನಾವು ಡಿಸ್ಕಸ್ ಮಾಡ್ತಾ ಇದ್ದೀವಿ ಏನು ಮಾಡೋದು, ತಿಂಡಿ ಏನು ಮಾಡೋದು, ಆಮೇಲೆ ಅಡುಗೆ ಏನು ಮಾಡೋದು ಅಂತ. Because ನಾವು ಈ ಥರ ಕೇಟ್ರಿಂಗ್ ಆಗಿರಲಿ ಅದಕ್ಕೆ ಏನೂ ಕೊಟ್ಟಿರಲಿಲ್ಲ, ನಾವೆಲ್ಲನೂ ನಾವೇ ಮಾಡ್ತಾ ಇದ್ವಿ. Because ಜನಗಳು ಕಡಿಮೆ ಅಂತ ಅಂದ್ಕೊಂಡಿದ್ದು, ಬಟ್ ಒಂದೊಂದಾಗಿ ಒಂದೊಂದಾಗಿ ಗೊತ್ತಾಯಿತು ಕಡಿಮೆ ಒಂದು 30 ಜನ ಸೇರ್ತೀವಿ ಅಂತ. ಸೊ ಅದಕ್ಕೆ ಸರಿ ಅಟ್ಲೀಸ್ಟ್ ಒಬ್ಬಟ್ಟನ್ನ ನಾವು ಈ ಥರ ಏನಂತಾರೆ ಅಂಗಡಿಯಿಂದ ತರಿಸೋಣ, ಬಾಕಿ ಏನು ಹೆಂಗೋ ವೆಜ್ ಊಟನೆಲ್ಲ, ನಾಮಕರಣಕ್ಕೆ ಯಾರೂ ನಾನ್ ವೆಜ್ ಮಾಡಲ್ಲ. ಸೊ ಅದಕ್ಕೆ ವೆಜ್ನ ನಾವು ಬೇಕಾದ್ರೆ ಮನೇಲೇ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ನಮ್ಮ ಅಮ್ಮ ಎಲ್ಲ ಪ್ರಿಪೇರ್ ಮಾಡ್ತಾಯಿದ್ರು ಫ್ರೆಂಡ್ಸ್. ಆ್ಯಂಡ್ ನಮ್ಮಮ್ಮ ಜೊತೆ ನಮ್ಮ ಅಕ್ಕ ಆಗಿರಲಿ, ನಮ್ಮ ಅತ್ತೆ ಆಗಿರಲಿ, ಅತ್ತೆ ಅಂದರೆ ಡ್ಯಾಡಿಯವ್ರ ಅಕ್ಕ, ಸೊ ಪ್ರತಿಯೊಂದನ್ನು ಎಲ್ಲರೂ ಹೆಲ್ಪ್ ಮಾಡ್ತಾನೆ ಇದ್ದರು. ಸೊ ಅವರೆಲ್ಲ ಒಂದು ದಿವಸ ಮುಂಚೆನೇ ಬಂದಿದ್ದರು. ಬಟ್ ಆ ಒಂದು ಕ್ಲಿಪ್ಪಿಂಗ್ನ ಕವರ್ ಮಾಡೋಕ್ಕಾಗಿಲ್ಲ, because ಏನು ಗೊತ್ತಾ, ತುಂಬಾ ಬ್ಯುಸಿ ಆಗಿಬಿಟ್ವಿ. ನನಗೆ ಅನಿಸ್ತಿತ್ತು ರೆಕಾರ್ಡ್ ಮಾಡಬೇಕು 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 ಅಂತ, ಬಟ್ ಅಷ್ಟು ಟೈಮೇ ಸಿಕ್ಕಿಲ್ಲ ಫ್ರೆಂಡ್ಸ್. ಸೊ ನಮ್ಮ ಅತ್ತೆ, ನಮ್ಮ ಅತ್ತಿಗೆ ಹಾಗೂ ನಮ್ಮ ಅಕ್ಕ ಸೇರಿಬಿಟ್ಟು ಎಲ್ಲ ನಮ್ಮ ಮಮ್ಮಿಗೆ ಹೆಲ್ಪ್ ಮಾಡ್ತಾಯಿದ್ರು. ನನ್ನ ಅಕ್ಕ ಕೂಡ ಕಿಚನ್ಗೂ ಓಡಾಡ್ತಾಯಿದ್ರು ಪಾಪ, ನನ್ನ ಡೆಕೋರೇಷನ್ ಕೂಡ ನೋಡ್ತಾಯಿದ್ರು ಅಥವಾ ಮಕ್ಕಳು ಕೂಡ ನೋಡ್ತಾಯಿದ್ರು, ಎಲ್ಲ ಆಲ್ ಇನ್ ಒನ್ ಅವಳು ಮಾಡ್ತಾಯಿದ್ಲು. ಆ್ಯಂಡ್ ಈ ಒಂದು ಹಿಟ್ಟು ಬಂದು ರೆಡಿಮೇಡ್ ತರಿಸಿದ್ದು. ಸೊ ರೆಡಿಮೇಡ್ ಅಂತ ಅಂದರೆ ಅಂಗಡಿಯಿಂದ ಅಲ್ಲ, ಲೈಕ್ ಒಂದು ಮನೇಲೇ ಅಲ್ಲ, ಅವ್ರು ಚೆನ್ನಾಗಿ ಫ್ರೆಶ್ ಆಗಿ ನೀಟಾಗೆಲ್ಲ ಹಿಟ್ಟನ್ನ ರುಬ್ತಾರೆ. ಸೊ ಅವರೇ ಮಾರೋದು, ಅದಕ್ಕೆ ಅವರಿಂದನೇ ತರಿಸಿದ್ದು ಫ್ರೆಂಡ್ಸ್. ಒಂಥರ ಮನೆ ಇದೆ ಅಂತಲೇ ಹೇಳ್ಬೋದು, because ಅಂಗಡಿದು ಏನಪ್ಪ ಅಂದರೆ ಸ್ಟಾಕ್ಗಳು ಇರ್ತವೆ, ಇದು ಆ ಥರ ಎಲ್ಲ ಫ್ರೆಶ್ ಹಿಟ್ಟು ಅಂತಲೇ ಹೇಳ್ಬೋದು. ಸೊ ನಮ್ಮ ಅತ್ತೆ ಬಂದು ಒಂದು ದೊಡ್ಡ ಬಾಂಡ್ಲಿಲಿ ಈ ಥರ ಎಲ್ಲ ಹಿಟ್ಟನ್ನ ಹಾಕ್ತಾ ಇದ್ದಾರೆ, ಬೇಕಾದವ್ರಿಗೆ ಇಡ್ಲಿ, ಬೇಡದವ್ರಿಗೆ ದೋಸೆ ಮಾಡ್ಕೊಡೋಣ ಅಂತ. ಸೊ ತಿಂಡಿದು ಒಂದು ಲೈಕ್ ಏನು ಮಾಡೋದು ಅಪ್ಪ ಅನ್ನೋದೇ ಒಂದು ದೊಡ್ಡ ದೊಡ್ಡ ತಲೆನೋವಿರುತ್ತೆ ಅಂತಲೇ ಹೇಳ್ಬೋದು. ಆ್ಯಂಡ್ ಇಲ್ಲಿ ಬಂದು ಅಡುಗೆಗೆ ಒಂದು ಕಡೆ ತಿಂಡಿಗೆ ಅಂದರೆ ಒಂದು ಕಡೆ ಅಡುಗೆಗೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಕೆಲಸ ಈ ಥರ ಹಚ್ಕೊಡೋದು, ತೊಳೆಯೋದು ಎಲ್ಲ ಮಾಡಿದ್ರಲ್ಲ ತರಕಾರಿ ಹಣ್ಣೆಲ್ಲ. ಸೊ ಇದೇ ಒಂದು ತುಂಬಾ ಬೇಕಾದಷ್ಟು ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಇದು ಬಂದು ಒಂದು ಮಾರ್ನಿಂಗ್ ಲೈಕ್ ಸಿನಾರಿಯೋ ನಮ್ಮ ಮನೇಲಿ ಏನು ನಡೀತಾ ಇತ್ತು ಅಂತ. ಸೊ ನಿಮಗೆ ಇನ್ನೂ ಪ್ರತಿಯೊಂದೂ ಲೈಕ್ ನನ್ನ ಮೇಕಪ್ ಆಗಿರಲಿ, ಆಮೇಲೆ ಏನಂದರೆ ಹೆಸರಾಗಿರಲಿ, ನಾಮಕರಣ ಪೂಜೆ ಆಗಿರಲಿ, ಪ್ರತಿಯೊಂದೂ ಅಪ್ಕಮಿಂಗ್ ವ್ಲಾಗಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಆ್ಯಂಡ್ ಇದು ಬಂದು ಆಲ್ಮೋಸ್ಟ್ ನನ್ನ ಡೆಕೋರೇಷನ್ ಕಂಪ್ಲೀಟ್ ಆಗ್ತಾ ಇತ್ತು. ಸೊ ನಿಮಗೆ ಒಂದು ಡೆಕೋರೇಷನ್ ಇಷ್ಟ ಆದರೆ ಪ್ಲೀಸ್ ನನಗೆ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ದಯವಿಟ್ಟು ಯಾರೂ ನೆಗೆಟಿವ್ ಕಾಮೆಂಟ್ನ ಮಾಡಬೇಡಿ, ದಯವಿಟ್ಟು ಪ್ಲೀಸ್ ಮಾಡಬೇಡಿ. Because ಏನು ಗೊತ್ತಾ, ತುಂಬ ಖುಷಿಯಿಂದ ಈ ಒಂದು ಫಂಕ್ಷನ್ನ ಮಾಡ್ತಿರೋದು, ಅದಕ್ಕೇ ಫ್ರೆಂಡ್ಸ್. ಆ್ಯಂಡ್ ನನಗೆ ತುಂಬ ಜನ ಅನ್ಕೋತಿರ್ಬೋದು, ಯಾಕೆ ನೀವು ಮನೇಲೇ ಮಾಡಿದ್ರಿ, ಚೌಟ್ರಿಲಿ ಮಾಡ್ಬೋದಿತ್ತಲ್ಲ ಅಂತ. ನನಗೆ ಬಜೆಟ್ ಒಂದು ಸ್ವಲ್ಪ ಇಶ್ಯೂ ಇತ್ತು. Because ನನಗೇನಪ್ಪ ಅಂತಂದರೆ ಇನ್ನೊಂದು 2-3 ಮಂತ್ಸಲ್ಲೇ ಲಡ್ಡು ಮಾದು ಬರ್ಡೇ ಬರುತ್ತೆ. ಸೊ ಬರ್ಡೇಗೆ ಅಂತ ಅಂದರೆ ಮತ್ತೆ ನಾವು ಒಂದು 2 ಲಕ್ಷ, ಒಂದು 2.5 ಲಕ್ಷ ಆದರೂ ಖರ್ಚು ಮಾಡಲೇಬೇಕು, ಮತ್ತು ಚೌಟ್ರಿಗೆ ಅದೆಲ್ಲ ಮಾಡಲೇಬೇಕಲ್ವ. ಸೊ ಇವಾಗ ನಾಮಕರಣ ಮತ್ತು ಬರ್ಡೇಗೆ ಒಂದು 3 ಮಂತ್ಸ್ ಡಿಫ್ರೆನ್ಸ್ ಅಷ್ಟೇ ಇರುತ್ತೆ. 3 ಮಂತ್ಸಲ್ಲಿ ಇಷ್ಟೊಂದು ದುಡ್ಡು ವೇಸ್ಟ್ ಮಾಡೋದು ಬೇಡ, ಪರವಾಗಿಲ್ಲ, ನಾಮಕರಣ ಮನೇಲೇ ಮಾಡಿಕೊಂಡು ಬರ್ಡೇನ ಚೆನ್ನಾಗಿ ನಾವು ಆಚೆ ಮಾಡೋಣ ಅಂತ ಅಂದ್ಕೊಂಡು ಈ ಥರ ಒಂದು ಪ್ಲ್ಯಾನ್ನ ಮಾಡ್ಕೊಂಡಿದ್ವಿ.
ಆ್ಯಂಡ್ ನಾನು ಸುಹಾಸ್ ಅವ್ರಿಗೂ ಹೇಳಿದ್ದೆ, ನನ್ನ ಬಜೆಟ್ ಇಷ್ಟರಲ್ಲೇ ಇದೆ, ನಂಗೆ ಇಷ್ಟರಲ್ಲೇ ಎಲ್ಲ ಬೇಕು ಅಂತ. ಸೊ ಅವರು ಆಲ್ಮೋಸ್ಟ್ ಟ್ರೈ ಮಾಡಿದ್ದಾರೆ ಇಷ್ಟರಲ್ಲೇ ಮಾಡೋಕ್ಕೆ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಸೊ ನನಗೆ ಡೆಕೋರೇಷನಲ್ಲಿ ಲೈಕ್ ಡೆಕೋರೇಷನ್ ಆಗಲಿ, ಹೂವು ಮತ್ತು ಯಾವುದು ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಎಲ್ಲ ಸೇರಿಸಿ ಅರೌಂಡ್ 8500 ಆಯಿತು ಅಂತ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಸೊ ಈ ಒಂದು ವ್ಲಾಗಲ್ಲಿ ನಾನು ನಿಮಗೆ ಹಿಂದಿನ ದಿವಸ ನಾಮಕರಣ ಹಿಂದಿನ ದಿವಸ ಹಾಗೂ ನಾಮಕರಣ ದಿವಸ ಏನೆಲ್ಲ ಆಗಿತ್ತು ಅಂತ ತೋರಿಸಿದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಪೂಜೆ ಆಗಿರಲಿ, ಮೇಕಪ್ ಆಗಲಿ, ಪ್ರತಿಯೊಂದನ್ನು ತೋರಿಸ್ತೀನಿ ಫ್ರೆಂಡ್ಸ್. ಆ್ಯಂಡ್ ಡೆಕೋರೇಷನ್ದು ಎಲ್ಲ ಒಂದು ಕ್ಲಿಪ್ಪಿಂಗ್ನ ಹಾಕ್ತೀನಿ, ನಿಮಗೆ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮಾಡಿ. ಹಾಗೂ ಲಡ್ಡು ಮಗೆ, ನಮ್ಮ ಲಕ್ಷಿದ್ಗೆ, ನಮ್ಮ ಹೇಯಾಂಶ್ಗೆ ಎಲ್ಲರೂ ಬ್ಲೆಸ್ಸಿಂಗ್ಸ್ ಮಾಡಿಕೊಡಿ ಅಂತ ಕೇಳ್ಕೊತೀನಿ. Because ನಿಮ್ಮ ಆಶೀರ್ವಾದದಿಂದ ನಾವು ಏನೂ ಇಲ್ಲ, ನೀವು ಸಪೋರ್ಟ್ ಮಾಡಿದ್ರೆ ಅಷ್ಟು ನಾವೆಲ್ಲ ಯೂಟ್ಯೂಬರ್ಸ್, ನಾನೊಬ್ಬಳೇ ಅಲ್ಲ ಫ್ರೆಂಡ್ಸ್, ಎಲ್ಲರೂ ಆಗಿರಲಿ, ನೀವು ಸಪೋರ್ಟ್ ಮಾಡಿದ್ರೆ ಮಾತ್ರ ನಾವು ಬೆಳೆಯೋದು. ಸೊ ಸಪೋರ್ಟ್ ಮಾಡಿ ಹಾಗೂ ಬ್ಲೆಸ್ಸಿಂಗ್ಸ್ನ ಕೊಡಿ, ಓಕೆನಾ? ಆ್ಯಂಡ್ ಡೆಕೋರೇಷನ್ ಇಷ್ಟ ಆದರೆ ಪ್ಲೀಸ್ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿ ತನಕ bye, thank you, love you so much.